Udupi ಜಿಲ್ಲೆಯಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಹವಾಮಾನ ಇಲಾಖೆ ಭಾರೀ ಮಳೆಯ ಮುನ್ಸೂಚನೆ ಹಿನ್ನೆಲೆ ರೆಡ್ ಅಲರ್ಟ್ ಅನ್ನ ಘೋಷಿಸಿದೆ. ಸಣ್ಣ ಬ್ರೇಕ್ನ ನಂತರ ಮತ್ತೆ ಮಳೆ ಬಿರುಸು ಪಡ್ಕೊಂಡಿದೆ. ಹಿನ್ನೀರಿನಲ್ಲಿ ನಾಡ ದೋಣಿಗಳು ಸವಾಲಿನ ಮೀನುಗಾರಿಕೆ ಆರಂಭ ಮಾಡಿದೆ. ಮಳೆಗಾಲದಲ್ಲಿ ನಡೆಸುವ ಈ ಸಾಹಸಮಯ ಮೀನುಗಾರಿಕೆ ನಿಜಕ್ಕೂ ಮೀನುಗಾರರ ಕಷ್ಟದ ಜೀವನಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಐದು ದಿನಗಳ ಕಾಲ ಮಳೆ ಮುಂದುವರಿಯುವ ಸೂಚನೆಯನ್ನ ಕೊಟ್ಟಿದೆ ಇಲಾಖೆ. udupi ಜಿಲ್ಲೆಯಲ್ಲಿ ಈಗ ಮಳೆ ಮುಂದುವರೆದಿದೆ. ಮುಂದಿನ ಐದು ದಿನಗಳ ಕಾಲ ಧಾರಾಕಾರ ಮಳೆ ಸುರಿಯುತ್ತೆ ಅನ್ನೋ ಮುನ್ಸೂಚನೆಯನ್ನ udupi ಭಾಗದಲ್ಲಿ ಕೊಡಲಾಗಿದ್ದು ರೆಡ್ ಅಲರ್ಟ್ ಜಾರಿಯಾಗಿದೆ.
ಕರಾವಳಿಯಲ್ಲಿ ಮುಂಗಾರು ಬಹಳ ಚುರುಕಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ವ್ಯಾಪಕ ಮಳೆ ಆಗ್ತಾ ಇದೆ. ರಾತ್ರಿಯಿಂದ ಸುರಿತಾ ಇರುವಂತಹ ಮಳೆ ಈಗಲೂ ಕೂಡ ಮುಂದುವರೆದಿದೆ ಅನ್ನುವಂಥದ್ದು. ಮುಖ್ಯವಾಗಿ ಜಿಲ್ಲೆಯ ಎಲ್ಲ ನದಿಗಳು ತುಂಬಿ ಹರಿತಾ ಇದೆ ಅನ್ನುವಂಥದ್ದು. ಈಗ ನಾವು ನೋಡ್ತಾ ಇರುವಂಥದ್ದು ಉದ್ಯಾವರ ಭಾಗದಿಂದ ಸಮುದ್ರ ಸೇರಲಿಕ್ಕೆ ಬರುವಂತಹ ಪಾಪನಾಶಿನಿ ನದಿ ಏನಿದೆ ತುಂಬಿ ಹರಿತಾ ಇರುವಂತಹ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೇವೆ. ಮುಂಗಾರು, ಪೂರ್ವ ಮುಂಗಾರು ಎರಡೂ ಕೂಡ ಚೆನ್ನಾಗಿ ಆಗಿತ್ತು. ಆದರೆ ಕಳೆದ ಒಂದು ವಾರದಿಂದ ಸ್ವಲ್ಪ ಮುಂಗಾರು ಅನ್ನುವಂಥದ್ದು ದುರ್ಬಲ ಆಗಿತ್ತು. ಆದರೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ಏನು ಕರಾವಳಿಯ ನಿಜವಾದ ಮುಂಗಾರಿನ ಮಳೆ ಅಂತ ನಾವು ಹೇಳ್ತೇವೆ, ಅದು ಸುರಿಯುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ ಮತ್ತು ಮಳೆ ಕೂಡ ಸುರಿತಾ ಇದೆ. ಇನ್ನೂ ಎರಡು ಮೂರು ದಿನಗಳ ಕಾಲ ಇದೇ ರೀತಿಯ ಮಳೆಯ ವಾತಾವರಣ ಇರಲಿದೆ ಅನ್ನುವಂಥ ವಿಚಾರವನ್ನ ಹವಾಮಾನ ಇಲಾಖೆ ಈಗಾಗಲೇ ತಿಳಿಸಿದೆ. ಯೆಲ್ಲೋ ಅಲರ್ಟ್ ಇತ್ತು ಕಳೆದ ವಾರ ಎಲ್ಲ. ಯೆಲ್ಲೋ ಅಲರ್ಟ್ ಇದ್ದಾಗ ಸಾಧಾರಣ ಮಳೆ ಆಗುತ್ತೆ. ಆದರೆ ಈಗ ಆರೆಂಜ್ ಮತ್ತು ರೆಡ್ ಅಲರ್ಟ್ಗಳನ್ನು ಹವಾಮಾನ ಇಲಾಖೆ ಕೊಡುವಂಥದ್ದು. ಸೊ ನಾವು ನೋಡಿದರೆ ಗೊತ್ತಾಗುತ್ತೆ, ನದಿ ಪಾತ್ರದ ಪ್ರದೇಶಗಳಲ್ಲಿ ನೀರು ಬಹಳಷ್ಟು, ಆ ನೀರಿನ ಮಟ್ಟ ಅನ್ನುವಂಥದ್ದು ಬಹಳ ಎತ್ತರಕ್ಕೆ ಬಂದಿರುವಂಥದ್ದು. ಈ ಪಡುಕೆರೆ ಪರಿಸರದಲ್ಲಿ ನೀರಿನ ಮಟ್ಟ ಬಹಳಷ್ಟು ಹೆಚ್ಚಿರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ದಟ್ಟವಾದ ಮೋಡ ಮತ್ತು ಪ್ರತಿ ಐದು ಹತ್ತು ನಿಮಿಷಕ್ಕೊಮ್ಮೆ ಗಾಳಿ ಸಹಿತ ಮಳೆ ಆಗ್ತಾ ಇದೆ ಅನ್ನುವಂಥದ್ದು. ಇದರ ಜೊತೆಗೆ ನಾವು ಗಮನಿಸಬೇಕು, ನಾಡದೋಣಿ ಮೀನುಗಾರಿಕೆ ಬಹಳ ಸವಾಲು. ಮೀನುಗಾರರು ಅಂದರೆ ನೀರಿನ ಜೊತೆ ಗುದ್ದಾಡಿ ತಮ್ಮ ಜೀವನೋಪಾಯ ಮಾಡುವವರು ಅಂತೇಳಿ ನಾವು ಹೇಳ್ತೇವೆ. ಅದನ್ನು ನಿಜವಾಗಿಯೂ ಅರ್ಥ ಮಾಡಿಕೊಳ್ಬೇಕು ಅಂದರೆ ನಾವು ಮಳೆಗಾಲದಲ್ಲಿ ಬರಬೇಕು. ಮಳೆಗಾಲದಲ್ಲಿ ಸಣ್ಣ ಪುಟ್ಟ ದೋಣಿಗಳಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಬಲೆ ಹಾಕಿ ಮೀನು ಹಿಡಿಯುವಂಥ ದೃಶ್ಯಾವಳಿಗಳನ್ನು ನಾವು ಈ ಪಾಪನಾಶಿನಿ ನದಿಯ ಈ ಭಾಗದಲ್ಲಿ ನೋಡ್ತಾ ಇದ್ದೇವೆ. ಬಹಳ ದೋಣಿಗಳಿವೆ. ಇನ್ನಷ್ಟು ದೋಣಿಗಳು ದೊಡ್ಡ ಮಟ್ಟದಲ್ಲಿ ಮೀನುಗಾರಿಕೆಯನ್ನು ನಡೆಸ್ತವೆ, ಅವು ಸಮುದ್ರಕ್ಕೆ ಹೋಗುವಂಥದ್ದು. ಆದರೆ ನದಿಯ ಮೀನುಗಾರಿಕೆ, ಸವಾಲಿನ ಮೀನುಗಾರಿಕೆ, ಮಳೆ ಗಾಳಿಯನ್ನು ಲೆಕ್ಕಿಸದೆ ನಡೆಸುವಂಥ ಮೀನುಗಾರಿಕೆ ಏನಿದೆ, ಹೆಚ್ಚು ಅಂದರೆ ಅವರಿಗೆ ಮನೆಯ ಖರ್ಚಿಗೆ ಬೇಕಾದ ಮೀನು ಸಿಗಬಹುದು, ಹೆಚ್ಚುವರಿಯಾಗಿ ಉಳಿದ್ರೆ ಸ್ವಲ್ಪ ಮಾರಾಟ ಮಾಡಬಹುದು, ಹೊರತುಪಡಿಸಿದರೆ ದೊಡ್ಡ ಲಾಭದಾಯಕ ಉದ್ಯಮ ಏನಲ್ಲ. ಆದರೂ ಕೂಡ ಜೀವದ ಹಂಗನ್ನು ತೊರೆದು ನಾಡ ದೋಣಿಗಳಲ್ಲಿ, ಸಣ್ಣ ಪುಟ್ಟ ಸಾಂಪ್ರದಾಯಿಕ ದೋಣಿಗಳಲ್ಲಿ ಮೀನು ಹಿಡಿಯುವಂಥ ದೃಶ್ಯಾವಳಿಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ದಟ್ಟವಾದ ಮೋಡ ಕವಿದಿದೆ, ರಾತ್ರಿಯಿಂದ ನಿರಂತರ ಮಳೆ ಆಗ್ತಾ ಇದೆ, ನೀರಿನ ಮಟ್ಟ ಕೂಡ ಹೆಚ್ಚುತ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಸಮುದ್ರದ ಹತ್ತಿರದ ನದಿಗಳಲ್ಲಿ ನೀರಿನ ತೀವ್ರತೆ ಬಹಳಷ್ಟಿರುತ್ತೆ. ಯಾಕಂದ್ರೆ ನದಿ ಸಮುದ್ರವನ್ನು ಸೇರುವಂತಹ ಜಾಗ ಹಿನ್ನೀರಿನ ಪ್ರದೇಶದಲ್ಲಿ ನೀರಿನ ಧಾವಂತ ಕೂಡ ಜಾಸ್ತಿ ಇರುತ್ತೆ. ಆ ರೀತಿಯ ಒಂದು ದೃಶ್ಯಾವಳಿಗಳನ್ನು ನಾವಿಲ್ಲಿ ನೋಡಬಹುದು. ತುಂಬಿ ಹರಿತಾ ಇರುವಂತದ್ದು. ಉಬ್ಬರ ಇಳಿತಗಳಿದ್ದಾಗ ಅಂದ್ರೆ ರಾತ್ರಿ ಮಧ್ಯಾಹ್ನದ ಹನ್ನೆರಡು ಗಂಟೆ ಹೊತ್ತಿಗೆ ಈ ನೀರಿನ ಮಟ್ಟ ಅನ್ನುವಂಥದ್ದು ಮತ್ತಷ್ಟು ಮೇಲಕ್ಕೆ ಹೋಗುತ್ತೆ. ಕೆಲವೊಂದು ನದಿ ಪಾತ್ರದ ಪ್ರದೇಶಗಳಲ್ಲಿ ನೆರೆ ಬಂದರೂ ಆಶ್ಚರ್ಯ ಇಲ್ಲ. ನಾಳೆ ನಾಡಿನ ಹೊತ್ತಿಗೆ ಇದೇ ರೀತಿ ಮಳೆ ಮುಂದುವರೆದೇ ಆದೇ ಆದರೆ ಕರಾವಳಿಯ ನಿಜವಾದ ಮಳೆ ಏನು ಮತ್ತು ಆ ಸಂದರ್ಭದಲ್ಲಿ ಆಗುವಂಥ ಉಂಟಾದ ಉಂಟಾಗಬಹುದಾದಂಥ ಹಾನಿಗಳಿಗೂ ಕೂಡ ಜಿಲ್ಲಾಡಳಿತ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ಳಬೇಕಾಗುತ್ತೆ. ಸದ್ಯ ನಾವು ನೋಡ್ತಾ ಇರುವಂಥದ್ದು ಪಾಪನಾಶಿನಿ ನದಿಯ ದೃಶ್ಯಾವಳಿಗಳು. ನದಿ ಪಾತ್ರದಲ್ಲಿ ನೀರಿನ ಮಟ್ಟ ಹೆಚ್ಚುತ್ತಾ ಇರುವಂಥದ್ದು ಮತ್ತು ಅದನ್ನು ಲೆಕ್ಕಿಸದೆ ನಾಡ ದೋಣಿಯಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಮೀನುಗಾರಿಕೆ ನಡೆಸ್ತಾ ಇರುವಂತಹ ದೃಶ್ಯವನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಮಳೆ ಅನ್ನುವಂಥದ್ದು ಇನ್ನೂ ಕೂಡ ಮುಂದುವರಿಯುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಈಗಾಗಲೇ ಹವಾಮಾನ ಇಲಾಖೆ ಕೂಡ ನೀಡಿದೆ. ಆರೆಂಜ್ ಅಲರ್ಟ್ ಇದೆ, ರೆಡ್ ಅಲರ್ಟ್ ಆಗ್ಬೋದು any time. So red alert ಆದಾಗ ಇನ್ನೂರು ಮಿಲಿಮೀಟರ್ಗೂ ಅಧಿಕ ಮಳೆ ಆಗೋದನ್ನು ನಾವು ನೋಡ್ತಾ ಬಂದಿದ್ದೇವೆ. ಆ ರೀತಿ ಮಳೆ ಆದಾಗ ಸಹಜವಾಗಿ ಒಂದಿಷ್ಟು ಹಾನಿಯಾಗುತ್ತೆ. ಅದಕ್ಕೆ ಬೇಕಾದ ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕಾದಂತೂ ಜಿಲ್ಲಾಡಳಿತದ ಜವಾಬ್ದಾರಿ. udupi ಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.